ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಬಾಹ್ಯ ಜಗತ್ತಿನ ಈಡೇರಿಕೆಗಳು, ಬೇಡಿಕೆಗಳು ಈಡೇರದೇ ಇದ್ದರೆ ನಾವು ನಮ್ಮ ಒಳ ಜಗತ್ತನ್ನು ಒಂದು ಸಲ ನೋಡಬೇಕು ಅಥವಾ ನಮ್ಮ ಒಳಗಡೆ ಒಂದು ಸಲ ನಾವು ಇಣುಕಿ ನೋಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಎಷ್ಟೋ ಸಲ ಏನಾಗುತ್ತೆ, ನಮಗೆ ಅನೇಕ ಆಸೆಗಳಿರುತ್ತೆ, ಅನೇಕ ಅಗತ್ಯಗಳನ್ನು ಪೂರೈಸ್ಕೋಬೇಕು ಅನ್ನೋ ಇಚ್ಛೆ ಇರುತ್ತೆ. ಆದರೆ ನಮ್ಮ ಬೇಡಿಕೆಗಳು ಎಷ್ಟಿದೆಯೋ ಅದಕ್ಕೆ ತಕ್ಕ ಹಾಗೆ ಅವುಗಳು ಈಡೇರ್ತಾ ಇರಲ್ಲ. ಆಗ ನಾವೇನು ಅಂದ್ಕೋತೀವಿ, ನನ್ನ ಗ್ರಾಚಾರನೇ ಚೆನ್ನಾಗಿಲ್ಲ, ನಾನು ಏನು ಅಂದ್ಕೋತೀನಿ ಅದು ಯಾವುದೂ ಆಗಲ್ಲ, ನನಗೆ ಬೇಕು ಅಂದ್ಕೊಂಡಿರೋದು ಯಾವತ್ತೂ ಆಗಲ್ಲ. ಇನ್ನು ಕೆಲವೊಮ್ಮೆ ಅಂದ್ಕೋತೀವಿ, ನಮ್ಮ ಅವಶ್ಯಕತೆ ಪೂರೈಕೆ ಆಗದೇ ಇರೋದಕ್ಕೆ ಬೇರೆ ಯಾರೋ ಒಬ್ಬರನ್ನ ನಾವು ಹೊಣೆ ಮಾಡಿಬಿಡ್ತೀವಿ. ಆದರೆ ಇದೆಲ್ಲದಕ್ಕೂ ಕಾರಣ ನಾವೇ ಆಗಿರ್ತೀವಿ. ನಮ್ಮ ಬೇಡಿಕೆಗಳು ಈಡೇರದೇ ಇರೋದಕ್ಕೆ ನಾವೇ ಕಾರಣರಾಗಿರ್ತೀವಿ. ಅದು ಹೇಗೆ ಅಂದರೆ, ನಮ್ಮ ಒಳಗಡೆ ಬೇಡದೇ ಇರೋದನ್ನು ನಾವು ತುಂಬಿಸ್ಕೊಂಡಿದ್ದೀವಿ ಅಂದರೆ, ಅನಾವಶ್ಯಕವಾಗಿರೋದೆಲ್ಲ ಒಳಗಡೆ ತುಂಬಿದೆ ಅಂದಾಗ ನಮಗೆ ಬೇಕಾಗಿರೋದನ್ನು ತುಂಬಿಸ್ಕೊಳ್ಳೋಕೆ, ನಮಗೆ ಬೇಕಾಗಿರೋದನ್ನು ಇಟ್ಕೊಳ್ಳೋಕೆ ಜಾಗ ಬೇಕಲ್ವಾ? ಆ ಜಾಗ ಬೇಕಂದರೆ ಬೇಡದೇ ಇರೋದನ್ನು ಬಿಡ್ತಾ ಹೋಗಬೇಕು. ಆ ಬೇಡದೇ ಇರೋದು ಯಾವುದು ಅನ್ನೋದನ್ನು ನಾವೇ ಕಂಡ್ಕೋಬೇಕಾಗತ್ತೆ. ಈಗ ನಮ್ಮ ಒಳಗಡೆ ನಮಗೆ ಗೊತ್ತಿಲ್ಲದೆ ನಮ್ಮ ಅನೇಕ ಗುಣ ಸ್ವಭಾವಗಳಿರುತ್ತೆ. ಆ ಗುಣ ಸ್ವಭಾವಗಳನ್ನು ನಿಧಾನವಾಗಿ ನಾವು ಬದಲಾಯಿಸ್ಕೊಳ್ತಾ ಬರಬೇಕು. ಈಗ ಉದಾಹರಣೆಗೆ ಹೇಳಬೇಕಂದ್ರೆ, ಅಸೂಯೆ ಇರುತ್ತೆ. ಯಾರೋ ಒಬ್ಬರು ಏನೋ ಒಂದನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಅಂತಾದಾಗ ನಮಗೆ ಅವರು ಚೆನ್ನಾಗಿ ಮಾಡ್ತಾ ಇರೋದನ್ನು ಸಹಿಸ್ಕೊಳಕ್ಕಾಗಲ್ಲ. ಇನ್ನು ಕೆಲವೊಮ್ಮೆ ಏನಿರುತ್ತೆ, ಯಾರೋ ಒಬ್ಬರು ಏನೋ ಒಂದನ್ನು ಸಾಧನೆ ಮಾಡಿದಾಗ ನಮಗನ್ಸುತ್ತೆ, ಅಯ್ಯೋ ಅವರು ಸಾಧನೆ ಮಾಡಿಬಿಟ್ರಲ್ಲ, ನನ್ನಿಂದ ಏನೂ ಆಗಿಲ್ಲ ಅನ್ನೋ ಕೀಳರಿಮೆ ಬಂದ್ಬಿಡುತ್ತೆ. ಎಷ್ಟೋ ಸಲ ನನ್ನಿಂದ ಆಗಿಲ್ವಲ್ಲ, ಅವರು ಮಾಡಿದ್ದಾರೆ, ಅಲ್ಲಿ ಅಸೂಯೆನೂ ಬಂತು, ಇಲ್ಲಿ ನನ್ನಿಂದ ಆಗಿಲ್ಲ ಅನ್ನೋ ಕೀಳರಿಮೆನೂ ಬಂತು. ಇನ್ನು ಕೆಲವೊಂದು ವಿಷಯಕ್ಕೆ ಭಯ ಇರುತ್ತೆ. ಆ ಭಯ ಯಾವ ಯಾವ ವಿಷಯಕ್ಕೆ ಇದೆ ಅನ್ನೋದನ್ನು ಕೂಡ ನಾವು ನೋಡಿ ನಮ್ಮಿಂದ ಆಚೆ ಹಾಕ್ತಾ ಹೋಗಬೇಕಾಗತ್ತೆ. ಪ್ರತಿಯೊಂದು ನಮ್ಮ ಒಳಗಡೆ ನಮಗೆ ಅರಿವಿಲ್ಲದೆ ಅಹಂಕಾರ ಇರುತ್ತೆ. ನಮ್ಮ ಒಳಗಡೆ ಇರೋ ಅಹಂಕಾರವನ್ನು ಬೇರೆಯವರು ಗುರುತಿಸಿ ಹೇಳೋಕ್ಕಾಗಲ್ಲ. ಬೇರೆಯವರು ಗುರುತಿಸಿ ಹೇಳಿದ್ರೂ ಕೂಡ ಅದನ್ನು ಒಪ್ಪುವ ಮನಸ್ಥಿತಿ ನಮಗಿರಲ್ಲ.
ನಮಗೆ ಗೊತ್ತಿರುತ್ತೆ, ಅವ್ರು ಹೇಳಿದಾಗ ಹೌದಲ್ವಾ ನನ್ನಲ್ಲಿ ಈ ಅಹಂಕಾರ ಇದೆ ಅಂತ ಅನಿಸುತ್ತೆ, ಆದರೆ ಒಪ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಯಾಕೆಂದರೆ ನಾನು ಅವ್ರ ಎದುರುಗಡೆ ನನಗೆ ಇದೇ ಈ ಅಹಂಕಾರ ಇದೆ ಅಂತ ನಾನು ಒಪ್ಕೊಂಡ್ಬಿಟ್ರೆ ಅವ್ರು ನನ್ನನ್ನು ನೋಡೋ ದೃಷ್ಟಿಕೋನನೇ ಬದಲಾಗ್ಬಿಡುತ್ತೆ ಅನ್ನೋ ಭಯ ಇರುತ್ತೆ ನಮ್ಮ ಒಳಗಡೆ. ನಾವು ಏನೇ ಆಗಿರಲಿ, ನಮ್ಗೆ ಎಷ್ಟೇ ಯಾವುದೇ ಕೊರತೆ ಇದೆ ಅಂತ ನಮಗೆ ಗೊತ್ತಿದ್ರೂ ಕೂಡ ಹೊರ ಪ್ರಪಂಚಕ್ಕೆ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ತೋರಿಸ್ಕೋಬೇಕು ಅನ್ನೋ ಬಯಕೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಒಳಗಿನ ಎಲ್ಲ ಕುಂದು ಕೊರತೆನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮುಚ್ಚಿಡ್ತಾ ಹೋಗ್ತೀವಿ. ಅದು ಇನ್ನು ಬಚ್ಚಿಡೋಕೆ ಸಾಧ್ಯನೇ ಇಲ್ಲ ಅಂದಾಗ ಅದಾಗೆ ಸ್ಫೋಟವಾಗ್ತಾ ಹೋಗುತ್ತೆ. ಆಗ ನಮಗೆ ಅದು ಬಾಹ್ಯ ಪ್ರಪಂಚದಲ್ಲಿ ಕಾಣಿಸ್ತಾ ಹೋಗುತ್ತೆ, ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ತಾ ಹೋಗುತ್ತೆ. ಅಂದರೆ ನಮ್ಮ ಪ್ರತಿಯೊಂದು ವರ್ತನೆಯಲ್ಲಿ ನಾವು ಅದನ್ನು ಪ್ರಕಟಗೊಳಿಸ್ತಾ ಹೋಗ್ತೀವಿ. ಸಾಧ್ಯವಾದಷ್ಟು ದಿವಸ ಅದನ್ನು ಬಚ್ಚಿಟ್ಕೊಂಡು ನಮ್ಮ ಒಳಗಡೆನೆ ನಾವು ಅದನ್ನು ಅನುಭವಿಸ್ತಾ ಇರ್ತೀವಿ. ಅಹಂಕಾರ ಇರಲಿ, ನಮ್ಮ ಅಹಂಕಾರ ಅದು ಗೊತ್ತಾಗಲ್ಲ, ಬೇರೆಯವ್ರಿಗೆ ಅಷ್ಟು ಬೇಗ ಗೊತ್ತಾಗಲ್ಲ, ಆ ರೀತಿಯಲ್ಲಿರುತ್ತೆ. ಆಮೇಲೆ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ಹಾಗೆ ಆ ಅಹಂಕಾರ ಪ್ರಕಟವಾಗ್ತಾ ಹೋಗುತ್ತೆ. ನಮ್ಮೊಳಗಿನ ಅಸೂಯೆ ಒಂದಷ್ಟು ವರ್ಷ ನಾವು ಆಚೆ ಪ್ರಕಟವಾಗದಿರೋ ಹಾಗೆ ಬಚ್ಚಿಟ್ಟಿರ್ತೀವಿ. ಅದು ಇನ್ನೂ ತುಂಬ್ತಾ ಹೋದಾಗ ಅದು ಆಚೆ ಇನ್ನೂ ಚೆಲ್ಲಬೇಕಲ್ವ, ತುಂಬಿದ ಮೇಲೆ ಅದು ಆಚೆ ಚೆಲ್ಲುತ್ತೆ. ಅದೇ ರೀತಿ ನಮ್ಮ ಒಳಗಡೆ ಅಸೂಯೆ ತುಂಬ ತುಂಬಿದೆ ಅಂದಾಗ ಅದು ಆಚೆ ಕೂಡ ಪ್ರಕಟವಾಗುತ್ತೆ. ಪ್ರತಿಯೊಂದು ಕೂಡ, ಪ್ರತಿ ಸ್ವಭಾವ ಕೂಡ ನಮಗೆ ಬೇಕಾಗದೆ, ನಮಗೆ ಬೇಡದೇ ಇರುವಂತಹ ಅದನ್ನೇ ನಾವು ನಕಾರಾತ್ಮಕತೆ, ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ, ನೆಗೆಟಿವಿಟಿ ಅಂತ ಹೇಳ್ತೀವಿ. ನಮಗೆ ಅರಿವಿಲ್ಲದೆ ನಮ್ಮ ಒಳಗಡೆ ಅನೇಕ ರೀತಿಯಲ್ಲಿ ನೆಗೆಟಿವಿಟಿ ತುಂಬ್ಕೊಬಿಟ್ಟಿದೆ. ಅದನ್ನು ತುಂಬಿಸಿದವ್ರು ಯಾರು? ನಾವೇ. ಅದನ್ನು ಖಾಲಿ ಮಾಡಬೇಕು ಅಂತ ಹೊರಟ್ರೆ ಅಷ್ಟು ಬೇಗ ಅದು ಖಾಲಿ ಆಗಲ್ಲ. ಯಾಕೆ ಅಂದರೆ ಅದು ಇವತ್ತು ನಿನ್ನೆಯಿಂದ ಬಂದಿರೋದಲ್ಲ, ನಾವು ಎಷ್ಟೋ ವರ್ಷಗಳಿಂದ ಅದನ್ನು ತುಂಬಿಸ್ತಾ ಬಂದಿದ್ದೀವಿ. ನಮಗೆ ಅರಿವಿಲ್ಲದೆ ನಾವು ಅದನ್ನು ತುಂಬಿಸ್ತಾ ತುಂಬಿಸ್ತಾ ಬಂದಿದ್ದೀವಿ. ನಮ್ಮೊಳಗಡೆ ಕೀಳರಿಮೆಯನ್ನು ಕೂಡ ನಾವೇ ಬೆಳೆಸ್ಕೊಂಡು ಬಂದಿದ್ದೀವಿ. ಅದೆಲ್ಲವನ್ನ ಇವತ್ತಿಂದ ನಾನು ಬದಲಾಗಬೇಕು ಅಂದ ತಕ್ಷಣ ಯಾವುದು ಬದಲಾವಣೆ ಆಗಲ್ಲ. ನಾನು ಬದಲಾಗಬೇಕು, ನನ್ನ ಯಾವ ಯಾವ ಅವಶ್ಯಕತೆ ಇದೆ ಅದೆಲ್ಲವನ್ನ ನಾನು ಈಡೇರಿಸ್ಕೋಬೇಕಂದ್ರೆ ನಾನು ಮೊದಲು ಏನು ಮಾಡಬೇಕು? ನಾವೆಲ್ಲರೂ ಸಾಮಾನ್ಯವಾಗಿ ನಮಗೆ ಏನು ಬೇಕು ಅನ್ನೋದನ್ನು ಲೀಸ್ಟ್ ಮಾಡ್ತಾ ಹೋಗ್ತೀವಿ. ಯಾವಾಗಲೂ ನಾವು ಮಾಡೋದದೇ ತಪ್ಪು. ಬೇಕಾಗಿರೋದನ್ನು ಲೀಸ್ಟ್ ಮಾಡೋಕ್ಕಿಂತ ಫಸ್ಟು ನನ್ನ ಒಳಗಡೆ ಬೇಡದೇ ಇರೋದು ಏನೇನಿದೆ ಅನ್ನೋದನ್ನು ನಾನು ಲೀಸ್ಟ್ ಮಾಡೋದು ಕಲಿಬೇಕು ಫಸ್ಟು.
ಏನೇನು ಬಿದೆ ನನ್ನ ಒಳಗಡೆ ಬೇಡದೇ ಇರೋದು, ನನಗೆ ಅದರ ಅವಶ್ಯಕತೆನೇ ಇಲ್ಲ ಆದರೂ ಇದೆ ಅನ್ನೋದು ತುಂಬ ಇರುತ್ತೆ. ಒಂದೊಂದನ್ನು ಹುಡುಕಿ ಹುಡುಕಿ ನಾನು ಲೀಸ್ಟ್ ಮಾಡ್ತಾ ಹೋಗಬೇಕು. ನಾವು ಲೀಸ್ಟ್ ಮಾಡ್ತಾ ಹೋದಾಗ ಗೊತ್ತಾಗುತ್ತೆ ಬೇಡದೇ ಇರೋದು ಎಷ್ಟೊಂದಿದೆ ಅಂತ. ಇವಾಗ ನಮಗೆ ಒಂದು ಎರಡು ಮಾತ್ರ ಗೊತ್ತಾಗಿರುತ್ತೆ. ನಾವು ಲೀಸ್ಟ್ ಮಾಡ್ತಾ ಹೋದಾಗ ನಮ್ಮಲ್ಲಿ ಬೇಡದೇ ಇರೋದು ತುಂಬಿ ಹೋಗಿದೆ ಅನ್ನೋದು ಗೊತ್ತಾಗುತ್ತೆ ನಮಗೆ. ಆ ಬೇಡದೇ ಇರೋದನ್ನ ಯಾವಾಗ ನಾವು ಖಾಲಿ ಮಾಡ್ತಾ ಹೋಗ್ತೀವಿ ಆಗ ಮಾತ್ರ ಬೇಕಾಗಿರೋದನ್ನ ಪಡ್ಕೊಳಕ್ಕಾಗತ್ತೆ. ಡಬ್ಬ ಖಾಲಿಯಾಗಿದ್ದಾಗಲ್ವಾ ಅಲ್ಲಿ ಏನಾದರೂ ತುಂಬಿಸೋಕ್ಕಾಗತ್ತೆ. ಇಲ್ಲ ಅಂದರೆ ಸರಿ, ನಾನು ನನ್ನೊಳಗಡೆ ಎಲ್ಲವನ್ನ ಇಟ್ಕೊಂಡಿದ್ದೀನಿ, ನನಗೆ ಹೊರ ಪ್ರಪಂಚದಿಂದ ಇನ್ನೂ ಏನೇನೋ ಬೇಕು, ಹೊರಗಡೆ ಇನ್ನೂ ಏನೋ ಕಾಣಿಸುತ್ತೆ, ಕಾಣಿಸಿರೋದನ್ನು ಆಸೆ ಪಡ್ತೀವಿ, ಆಸೆ ಪಟ್ಟಿರೋದನ್ನು ತಗೋಬೇಕು. ಇಲ್ಲಿ ಖಾಲಿ ಆದರೆ ಮಾತ್ರ ತಗೊಳಕ್ಕಾಗತ್ತೆ ಅನ್ನೋದು ನಾನು ಒಪ್ಪಲ್ಲ ಅಂತಾದರೆ ಒಪ್ಪಬೇಡಿ. ನೀವೇ ನೋಡ್ತಾ ಹೋಗಿ ಒಂದು ಸಲ. ಯಾಕೆಂದರೆ ನಮಗೆ ಸಿಗೋದೇ ಇಲ್ಲ ಅಂತಲ್ಲ, ನಾವು ಆಚೆಯಿಂದ ಏನನ್ನ ಆಸೆ ಪಡ್ತಾ ಇರ್ತೀವಿ ಅದನ್ನು ಪಡ್ಕೊಳಕ್ಕಾಗತ್ತೆ, ಪಡ್ಕೊಳಕ್ಕೆ ಆಗಲ್ಲ ಅಂತಲ್ಲ. ಆದರೆ ಯಾವುದನ್ನು ಪಡ್ಕೊಂಡಿದ್ದೀವಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅನುಭವಿಸಿದಾಗ ಅಲ್ವಾ ಸಂತೋಷ ಸಿಗೋದು. ಯಾವುದೇ ಒಂದು ವಸ್ತುವನ್ನು ನಾವು ಅದನ್ನು ಅನುಭವಿಸಬೇಕು, ಪೂರ್ಣ ಪ್ರಮಾಣದಲ್ಲಿ ಅದನ್ನು ಅನುಭವಿಸಿದಾಗಲೇ ಆ ವಸ್ತುವನ್ನು ತಗೊಂಡಾಗಿನ ಸಂತೋಷ, ಆ ವಸ್ತು ನನ್ನ ಜೊತೆ ಇದೆ ಅನ್ನೋದರ ಸಂತೋಷ ಸಿಗೋದು. ಆ ವಸ್ತುವನ್ನು ತಗೊಂಡು ಒಂದು ಸ್ವಲ್ಪ ಹೊತ್ತು ಅದರ ಮೇಲೆ ಆಕರ್ಷಣೆ ಇದ್ದಿರತ್ತೆ, ಆಮೇಲೆ ಆ ವಸ್ತುವಿನ ಮೇಲೆ ಆಕರ್ಷಣೆನೂ ಹೊರಟೋಗಿದೆ ಅಂದರೆ ಆ ವಸ್ತುವಿಗೆ ಏನು ನಾವು ಇಷ್ಟು ದಿವಸ ಆಸೆ ಪಟ್ಟಿದ್ದಕ್ಕೆ ಏನೂ ಬೆಲೆ ಇಲ್ಲ ಅಲ್ವಾ. ಆದರೆ ಏನೇ ಒಂದನ್ನು ನಾವು ಯಾವುದೋ ಒಂದನ್ನು ಪಡ್ಕೊಂಡ್ವಿ ಅಂದರೆ ಆ ಪಡ್ಕೊಂಡಿರೋದನ್ನು ಪೂರ್ಣ ಪ್ರಮಾಣದಲ್ಲಿ ಅನುಭವಿಸಬೇಕಂದ್ರೆ ಒಳಗಡೆ ಇರೋದನ್ನು ಖಾಲಿ ಮಾಡಲೇಬೇಕು. ಆ ಖಾಲಿ ಮಾಡೋದು ಹೇಗೆ? ಸರಿ, ಇವಾಗ ನಾನು ಇದನ್ನು ಕೇಳ್ತಾ ಇದ್ದ ಹಾಗೆ ನನಗೆ ಅನಿಸ್ತಾ ಇದೆ ಖಾಲಿ ಮಾಡಬೇಕು ಅಂತ ಅನಿಸ್ತಾ ಇದೆ, ಆದರೆ ಹೇಗೆ ಖಾಲಿ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅನಿಸ್ತಾ ಇರ್ಬೋದು ಕೆಲವರಿಗೆ. ಅದಕ್ಕೂ ಕೂಡ ಟಿಪ್ಸ್ ಏನಂದರೆ, ಏನೇನು ನನಗೆ ಬೇಡದೇ ಇರೋದಿದೆ ಅದೆಲ್ಲ ನೋಟ್ ಮಾಡ್ತಾ ಹೋಗಿ, ಪ್ರತಿಯೊಂದನ್ನು ನೋಟ್ ಮಾಡಿ. ನೀವು ನೋಟ್ ಮಾಡ್ತಾ ಮಾಡ್ತಾ ಹೋದ ಹಾಗೆ ನಿಮಗೆ ಬೇಡದೇ ಇರೋದು ತುಂಬ ಇದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಯಾವಾಗ ಏನೇನು ಬೇಡದೇ ಇರೋದು ನೆನಪಾಗ್ತಾ ಹೋಗುತ್ತೆ ಅದೆಲ್ಲದನ್ನೂ ಬರೀರಿ. ಯಾವುದೋ ಒಂದು ವಿಷಯಕ್ಕೆ ಭಯ ಪಡ್ತಾ ಇದ್ದೀರಾ, ಯಾವುದೋ ಒಂದು ವಿಷಯವನ್ನ ನೀವು ಆ ವಿಷಯವನ್ನ ಇದು ಮಾಡ್ತಾ ಇದ್ದ ಹಾಗೆ ನಿಮ್ಮ ಒಳಗಡೆ ಭಯ ಉತ್ಪತ್ತಿ ಆಗ್ತಾ ಇದೆ ಅಂದರೆ ಆ ಭಯವನ್ನ ಬಿಡಬೇಕು. ಆ ಭಯ ನನಗೆ ಬೇಕಾಗಿಲ್ಲ. ಯಾರೋ ಯಾವುದನ್ನೋ ಸಾಧನೆ ಮಾಡಿದಾಗ ಅವರ ಸಾಧನೆಯನ್ನ ನಾನು ಯಾರೋ ಒಬ್ಬರು ತನ್ನ ಸಾಧನೆಯ ಕುರಿತಾಗಿ ಹೇಳಿಕೊಂಡಾಗ ಆ ಸಾಧನೆಯ ಕುರಿತಾಗಿ ನನಗೆ ಯಾವುದೇ ಆಸಕ್ತಿ ಇಲ್ಲ ಅಂದರೆ ಅದನ್ನು ಕೂಡ ಬರಿಬೇಕು. ಆ ಅನಾಸಕ್ತಿ ಯಾಕೆ ಬರುತ್ತೆ? ಇನ್ನೊಬ್ಬರ ಸಾಧನೆಯ ಕುರಿತಾಗಿ ಅನಾಸಕ್ತಿ ಬರೋದು ಯಾಕೆ ಅಂದರೆ, ನಾನು ಸಾಧನೆ ಮಾಡದೇ ಇರೋದನ್ನು ಇನ್ಯಾರೋ ಒಬ್ಬರು ಸಾಧನೆ ಮಾಡಿದಾಗ ನನ್ನ ಒಳಗಡೆ ನನಗೇ ಗೊತ್ತಿಲ್ಲದೆ ಒಂದು ಕೀಳರಿಮೆ ಅನ್ನೋದಿರುತ್ತಲ್ಲ, ನಾನು ಸಾಧನೆ ಮಾಡಬೇಕು ನಮಗೆ ಅರಿವಿರಲ್ಲ ಅದ್ರದ್ದು, ನಮಗೆ ಸ್ವಲ್ಪನೂ ಅರಿವಿರಲ್ಲ. ಆ ಟೈಮಲ್ಲಿ ನನಗೆ ಆ ಥರ ಒಂದು ಭಾವನೆ ಬರ್ತಾ ಇದೆ ಅನ್ನೋದು ಕೂಡ ಅರಿವಿಗೆ ಬರಲ್ಲ. ಇದನ್ನೆಲ್ಲ ಕೇಳ್ತಾ ಹೋದಾಗ ನಾವು ಆ ಥರದ ಒಂದು ಭಾವನೆ ಬಂದಾಗ, ಯಾರದ್ದೋ ಸಾಧನೆಯನ್ನು ಕೇಳಿದಾಗ ಅವರ ಸಾಧನೆಯನ್ನು ನಾವು, ಓಹ್ ಇದನ್ನು ಎಲ್ಲರೂ ಮಾಡ್ತಾರೆ, ಇದರಲ್ಲಿ ಏನು ವಿಶೇಷ ಇದೆ ಅಂತ ಅಂದ್ಕೋತೀವಿ ಅಂತಂದರೆ, ನಮ್ಮ ಒಳ ಮನಸ್ಸನ್ನು ಒಂದು ಸಲ ಇಣುಕಿ ನೋಡಬೇಕು. ನನ್ನ ಒಳ ಮನಸ್ಸಿನಲ್ಲಿ ಏನಾಗ್ತಾ ಇದೆ ಈ ಸಮಯದಲ್ಲಿ ಅಂತ ನನ್ನ ಒಳ ಮನಸ್ಸು ನನಗೆ ಹೇಳ್ತಾ ಇರತ್ತೆ. ನಾನು ಇದನ್ನು ಯಾವುದೋ ಒಂದು ಸಾಧನೆ, ನಾನು ಏನೋ ಒಂದನ್ನು ಮಾಡಬೇಕು ಅಂದ್ಕೊಂಡಿರ್ತೀನಿ, ಆದರೆ ನಾನು ಅದನ್ನು ಮಾಡೋಕೆ ಆಗಿರಲ್ಲ. ಆಗ ನಮಗೇನಾಗುತ್ತೆ, ನಮಗೆ ಮಾಡದೇ ಇರೋ, ನಮಗೆ ಸಾಧನೆ ಮಾಡೋಕೆ ಆಗಿಲ್ಲ ಅಂದಾಗ ಇನ್ನೊಬ್ಬರ ಸಾಧನೆಯನ್ನು ಕೂಡ ನಾವು ಮೆಚ್ಚೋಕೆ ಆಗಲ್ಲ. ಆ ಸಾಧನೆ ಅವರ ಹೌದಾ ಅಂತ ಅನ್ಕೋತೀವಿ. ಅಂದರೆ ಆ ಸಾಧನೆಯನ್ನು, ಇನ್ನೊಬ್ಬರ ಸಾಧನೆಯನ್ನು ಕೂಡ ನೋಡಿ ನಾವು ಸಂತೋಷ ಪಡಬೇಕಲ್ವಾ? ಯಾರು ಯಾವುದನ್ನೇ ಮಾಡಿದ್ರೂ ಯಾರಿಗೂ ಯಾವುದು ಸುಲಭವಾಗಿ ಸಿಗಲ್ಲ. ಅಂದಾಗ ಇನ್ನೊಬ್ಬನ ಸಾಧನೆಯನ್ನು ಕೂಡ ನಾವು ಮೆಚ್ಚಬೇಕು ಅಂದರೆ ನನ್ನ ಒಳಗಡೆ ನನಗೇ ಅರಿವಿಲ್ಲದೆ ಇರುವಂತಹ ಆ ಮನಸ್ಥಿತಿಯನ್ನು ಹೊರ ಹಾಕಬೇಕು. ಅದೇ ರೀತಿ ನಾವು ಸೂಕ್ಷ್ಮವಾಗಿ ನೋಡ್ತಾ ಹೋದಾಗಲೇ ನಮಗೆ ಗೊತ್ತಾಗುತ್ತೆ, ನಮ್ಮ ಒಳಗಡೆ ಬೇಡದೇ ಇರೋದು ತುಂಬ ಇದೆ. ಹೊರ ಪ್ರಪಂಚದಿಂದ ನನ್ನ ಒಳಗಡೆ ಒತ್ತಡ ಉಂಟಾಗ್ತಾ ಇದೆ ಅಂದರೆ ಅದು ನನ್ನ ಒಳ ಪ್ರಪಂಚದಲ್ಲಿರುವ ಒತ್ತಡ. ಆ ಒಳ ಪ್ರಪಂಚದಲ್ಲಿರುವ ಒತ್ತಡವನ್ನು ಹೊರ ಹಾಕಿದಾಗಲೇ ಹೊರ ಪ್ರಪಂಚದಿಂದ ಸಂತೋಷವನ್ನು ಪಡೆಯೋಕ್ಕೆ ಸಾಧ್ಯ. ಈ ಹೊರಗಿನಿಂದ ಬರುವ ಯಾವುದೇ ಕೂಡ ಸುಮ್ಮನೆ ಬರಲ್ಲ. ನಮ್ಮ ಒಳ ಪ್ರಪಂಚದಲ್ಲಿ ನಾವು ಯಾವುದನ್ನು ಕ್ರಿಯೇಟ್ ಮಾಡಿರ್ತೀವಿ ಅದೇ ನಮಗೆ ಹೊರ ಪ್ರಪಂಚದಿಂದ ಬರ್ತಾ ಇರತ್ತೆ. ಅದಕ್ಕೋಸ್ಕರ ಇನ್ನು ಮೇಲೆ ಪ್ರತಿ ಕ್ಷಣ ಕೂಡ, ಪ್ರತಿ ನಿಮಿಷ ಕೂಡ ಹೊರ ಪ್ರಪಂಚದಿಂದ, ಹೊರ ಜಗತ್ತಿನಿಂದ ಅಥವಾ ಯಾವುದೋ ಒಂದು ವಸ್ತುವಿನ ರೂಪದಲ್ಲಿ ನನಗೆ ಏನೋ ಸಿಗ್ತಾ ಇಲ್ಲ ಅನ್ನೋದರ ಕುರಿತಾಗಿ ಬೇಸರ ಬೇಡ. ನನ್ನ ಒಳಗೆ ಏನೇನನ್ನು ನಾನು ಹೊರಗಡೆ ಹಾಕೋದಿದೆ ಎನ್ನೋದ್ರ ಮೇಲೆ ಫೋಕಸ್ ಮಾಡ್ತಾ ಹೋಗಿ. ಆಗ ನಮಗೆ ಗೊತ್ತಿಲ್ಲದೆ ಹೊರಗಿನಿಂದ ನಾವು ಯಾವುದನ್ನು ಬಯಸ್ತಾ ಇದ್ದೀವಿ ಅದೆಲ್ಲವೂ ನಮ್ಮ ಹತ್ರ ಆಕರ್ಷಣೆಯ ಮೂಲಕ ಬರ್ತಾ ಹೋಗುತ್ತೆ. ಆಗ ನಮಗೆ ಗೊತ್ತಾಗುತ್ತೆ ನನ್ನನ್ನು ನಾನು ಖಾಲಿ ಮಾಡಿಕೊಂಡಾಗ ಯಾವ ಯಾವ ಅದ್ಭುತಗಳು ನಡೆಯುತ್ತೆ ಅನ್ನೋದು. Thank you.